ಏನು ಬರುವಂತ ಇಪ್ಪತ್ತೈದನೇ ತಾರೀಕು ನಮ್ಮ ನೀರು ನಮ್ಮ ಹಕ್ಕು ಏನು ಹೋರಾಟ ನಾವು ಜಿಲ್ಲಾದ್ಯಂತ ಏನು ಬಂದ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ನಮ್ಮ ವಿಶೇಷವಾಗಿ ನಮ್ಮ ಗುಬ್ಬಿ ತಾಲೂಕಿನ ರೈತ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಏಕೆಂತ ಅಂದ್ರೆ ನಾವು ಇವಾಗ ನಾವು ಏನಾದರೂ ಸ್ವಲ್ಪ ಯಾಮಾರಿದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಗುಬ್ಬಿ ತಾಲೂಕು ಅತಿ ಹೆಚ್ಚು ಹಿಂದುಳಿದ ಭಾಗ ಏನು ಡೆವಲಪ್ಮೆಂಟ್ ಅಲ್ಲಿ. ಡೆವಲಪ್ಮೆಂಟ್ ಆಗಿದ್ದಾಗ ನೀವು ಕೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರಲ್ಲ ನಾನಲ್ಲೊಬ್ಬ ಇನ್ನೊಬ್ಬ ಯಾವನೋ ಬಂದು ತಾಲೂಕಿನ ಡೆವಲಪ್ಮೆಂಟ್ ಮಾಡ್ಬೋದು. ಆದ್ರೆ ನಾವು ಇವಾಗ ಯಾಮಾರಿದ್ರೆ, ಏನಾದ್ರೂ ನಮ್ಮ ನೀರನ್ನ ನಾವು ಏನಾದ್ರೂ ಬಿಟ್ಟುಕೊಟ್ರೆ ಹರಿಹರ ಬ್ರಹ್ಮ ಬಂದ್ರೂ ಸಹ ಅದ್ ನಮ್ಮನ್ನ ರೈತರನ್ನ ಕಾಪಾಡಕ್ಕಾಗಲ್ಲ. ಅದರಿಂದ ತಾವೆಲ್ಲ ಬರುವಂತ ಇಪ್ಪತ್ತನೇ ತಾರೀಕು ಎತ್ತೆಚ್ಕೊಂಡು ದಯಮಾಡಿ ಒಂದು ಏನೇನು ಹೇಮಾವತಿ ಫಲಾನುಭವಿಗಳಿದ್ದೀರಾ, ಇಲ್ಲಾಂದ್ರೂ ಸಹ ಏನು ಫಲಾನುಭವಿ ಇಲ್ಲಾಂದ್ರೂ ಸಹ ನಮ್ಮ ತಾಲೂಕಿನ ನೀರನ್ನ ನಾವು ಕೇಳಲಿಕ್ಕೆ ನಾವು ಪ್ರತಿರೋಧನ ನಾವು ಒಡ್ಲೇಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಬರುವಂತ ಏನು ಇಪ್ಪತ್ತೈದನೇ ತಾರೀಕು ತಾವೆಲ್ಲ ಸರಿಯಾಗಿ ಆರು ಏಳು ಗಂಟೆಗೆ ತಮ್ಮ ತಮ್ಮ ಕೆಲಸ ಏನೇ ಇದ್ರೂ ಸಹ ನಾವು ಬಂದ್ನಲ್ಲಿ ಭಾಗವಹಿಸಬೇಕು. ಇಡೀ ಜಿಲ್ಲೆ ಬಂದ್ ಮಾಡಿ ಸಾವಧಾನವಾಗಿ ಏನು ನಾವೇನು ಗಲಾಟೆ ಮಾಡಬೇಕು ಅದನ್ನ ಮಾಡಬೇಕು ಅಂತ ನಾವು ನಾವು ಹೇಳ್ತಾ ಇಲ್ಲ. ನಮ್ಮ ಉದ್ದೇಶ ನಮ್ಮ ನೀರನ್ನ ಕಸಿದುಕೊಂಡು ಹೋಗ್ಬಾರ್ದು, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟವನ್ನು ನಾವೇನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ರೈತ ಬಾಂಧವರು ದಯಮಾಡಿ ಇಪ್ಪತ್ತೈದನೇ ತಾರೀಕು ತಾವೆಲ್ಲ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿನ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.